ಹಿಂದೂಗಳ ಮಾರಣ ಹೋಮ ಆಗಿದೆ. ಹಿಂದೂಗಳನ್ನ ಹುಡುಕಿ ಹುಡುಕಿ ಚಡ್ಡಿ ಬಿಚ್ಚಿ ಕೊಲೆ ಮಾಡಲಾಗಿದೆ. ಚಡ್ಡಿ ಬಿಚ್ಚಿದ ಮೇಲೆ ಗೊತ್ತಾಗೋದು ಬಹುಶಃ ಹಿಂದೂಗಳು ಅಂತ. ಚಡ್ಡಿ ಬಿಚ್ಚಿ ಚೆಕ್ ಮಾಡಿ ಕೊಲೆ ಮಾಡ್ತಾ ಇದ್ದಾರೆ ಅಂತ. ಆದರೆ ಇಡೀ ಭಾರತವೇ ಬೆಚ್ಚಿ ಬೀಳುವಂತ ಒಂದು ದುರ್ಘಟನೆ ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮದಲ್ಲಿ ನಡೆದಿದೆ. ಹಿಂದೂಗಳ ಮಾರಣ ಹೋಮ ಆಗಿದೆ. ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಲೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಹಿಂದೂಗಳು ನೀನು ಹಿಂದೂ ಅಲ್ವೋ ಹೌದೋ ಅಲ್ವೋ ಅಂತ ಹೇಳಿ ಚೆಕ್ ಮಾಡಿ ಚಡ್ಡಿ ಬಿಚ್ಚಿ ಕೊಲೆ ಮಾಡಲಾಗಿದೆ. ನಾವೆಲ್ಲರೂ ಹಿಂದೂಗಳಲ್ಲಿ 28 ಜಾತಿ ಮಾಡಿಕೊಂಡು ಈ ರಾಜಕಾರಣಿಗಳು ಜಾತಿ ಜಾತಿಯ ನಡುವೆ ವಿಷ ಬೀಜ ಬಿತ್ತಿ ನಾವೆಲ್ಲರೂ ಕೂಡ ಛಿದ್ರ ಛಿದ್ರ ಆಗಿದ್ದೀವಿ ಏನೋ ಅಂತ ಒಂದೊಂದು ಸರಿ ಅನ್ಸುತ್ತೆ. ನಾವೆಲ್ಲ ಚಡ್ಡಿ ಬಿಚ್ಚಿದ ಮೇಲೆ ಗೊತ್ತಾಗೋದು ಬಹುಶಃ ಹಿಂದೂಗಳು ಅಂತ ಅನ್ಸುತ್ತೆ. ಆ ಕಾರಣಕ್ಕೆ ಚಡ್ಡಿ ಬಿಚ್ಚಿ ನಮ್ಮನ್ನ ಈ ಪದಾನ ಉಪಯೋಗಿಸೋದಕ್ಕೆ ವಿಷಾದ ಆದರೂ ಕೂಡ ಇದು ವಾಸ್ತವ. ಚಡ್ಡಿ ಬಿಚ್ಚಿ ಚೆಕ್ ಮಾಡಿ ಕೊಲೆ ಮಾಡ್ತಾ ಇದ್ದಾರೆ ಅಂತ. ಆದರೆ ಇವತ್ತು ಅಖಂಡ ಭಾರತ ಏನು ನಮ್ಮ ಸಾರ್ವಭೌಮತ್ವಕ್ಕೆ ಇದು ಒಂದು ಕಪ್ಪು ಚುಕ್ಕೆ, ಒಂದು ಕಲೆ ಅಂತ ನನಗನ್ಸುತ್ತೆ. ಒಬ್ಬ ಮುಸಲ್ಮಾನ ಅನ್ನೋ ಕಾರಣಕ್ಕೆ ಒಬ್ಬ ಹಿಂದೂ ಮುಸಲ್ಮಾನನ್ನು ದ್ವೇಷ ಮಾಡಿದರೆ ಅದು ಮನುಷ್ಯತ್ವ ಅಂತ ಅನ್ಸೋದಿಲ್ಲ, ಅದು ಮಾನವೀಯತೆ ಅನ್ಸೋದಿಲ್ಲ. ಕೇವಲ ಒಬ್ಬ ಹಿಂದೂ ಅನ್ನೋ ಕಾರಣಕ್ಕೆ ಮುಸಲ್ಮಾನರು ಒಬ್ಬ ಮುಸಲ್ಮಾನ ದ್ವೇಷ ಮಾಡ್ತಾನೆ ಅಥವಾ ಕೊಲೆ ಮಾಡ್ತಾನೆ ಅಂತ ಅನ್ನೋದಾದರೆ ಅದನ್ನ ಇಸ್ಲಾಂ ಕೂಡ ಬಹುಶಃ ಒಪ್ಪೋದಿಲ್ಲ ಅಂತ ನಾನು ಅನ್ಕೊಳ್ತೀನಿ. ನನಗನ್ಸುತ್ತೆ ಇಂಥ ಒಂದು ಹೀನಾಯವಾದಂಥ ಕೃತ್ಯ ನಮ್ಮ ಭಾರತ ದೇಶದಲ್ಲಿ ನಡೆದಾಗ ಅದು ಹಿಂದೂ ಅನ್ನುವಂಥ ಕಾರಣಕ್ಕೆ ಕೊಲೆ ಮಾಡ್ತಾರೆ ಅಂತ ಆದಾಗ ಈ ಇಸ್ಲಾಂ ಪರ ಸಂಘಟನೆಗಳು, ಮುಸ್ಲಿಂ ಪರ ಸಂಘಟನೆಗಳು ಇದನ್ನು ಎಷ್ಟು ತೀವ್ರತರವಾಗಿ ಖಂಡನೆ ಮಾಡಿದ್ದಾವೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಬರ್ತದೆ. ಹಾಗಾಗಿ ಇದು ಎಲ್ಲರ ಜವಾಬ್ದಾರಿ, ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಜವಾಬ್ದಾರಿ ಇದನ್ನು ಖಂಡನೆ ಮಾಡಬೇಕು. ಇಂಥ ಘಟನೆಗಳು ಮತ್ತೊಮ್ಮೆ ಮತ್ತೆ ಮತ್ತೆ ಎಲ್ಲಾದರೂ ಮರುಕಳಿಸಿದರೆ ಇಡೀ ಸಮಗ್ರ ದೇಶದ ಒಂದು ಒಗ್ಗಟ್ಟಿಗೆ, ಒಂದು ಐಕ್ಯತೆಗೆ ಧಕ್ಕೆ ಖಂಡಿತವಾಗಿಯೂ ಆಗ್ತದೆ ಅಂತ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ.